ಒಂದು ಪವಿತ್ರವಾದ ಸಂವಿಧಾನವನ್ನ ಅಂಗೀಕರಿಸಿಕೊಂಡು ಭಾರತದ ಪ್ರಜೆ ಅಂತೇಳಿ ವಿಶ್ವದ ಎಲ್ಲ ಕಡೆ ಎದೆ ತಟ್ಟಿ ಹೇಳಿಕೊಂಡು ಇಲ್ಲಿ ಇರುವಂತಹ ಪ್ರತಿಯೊಬ್ಬರಿಗೂ, ಅದು ಹೆಣ್ಣು ಗಂಡು ಭೇದವಿಲ್ಲದೆ, ಪ್ರತಿಯೊಂದು ಧರ್ಮದ ನಡುವೆ ಭೇದವಿಲ್ಲದೆ, ಆ ದೇಶದ ಪ್ರಜೆಗೆ ಸಮಾನವಾದ ನ್ಯಾಯ ಇದೆ ಅನ್ನುವಂತಹ ಸಂವಿಧಾನದ ಅಡಿಯಲ್ಲಿ ಬದುಕ್ತಾ ಇರುವ ನಾವು ಅನ್ಯಾಯದ ವಿಷಯ ಬಂದಾಗ, ಅಲ್ಲಿ ನ್ಯಾಯ ದೊರಕಿಸಬೇಕಾದಂತಹ ಒಂದು ವಿಷಯ ಬಂದಾಗ ಇಲ್ಲಿ ಒಂದು ವರ್ಗವನ್ನು ಗುರಿಯಾಗಿಸಿಕೊಂಡು ನ್ಯಾಯ ಕೊಡುವಂತಹದ್ದು, ಒಂದು ಧರ್ಮವನ್ನ ಆಧಾರ ಮಾಡಿಕೊಂಡು ನ್ಯಾಯ ಕೊಡುವಂತಹದ್ದು, ಇಂತಹ ಒಂದು ವಿಚಿತ್ರವಾದ ಸಮಾಜದಲ್ಲಿ ಆಗಿರ್ತದೆ ನಾವಿವತ್ತು ನಿಂತುಕೊಂಡು ಸಾಕ್ಷಿಯಾಗಿರುವಂತಹದ್ದು. ಯಾಕಂತ ಹೇಳಿದ್ರೆ ಈ ಒಂದು ಪುತ್ತೂರಿನ ಘಟನೆ ಇದು ಮೊದಲನೇ ಘಟನೆ ಏನಲ್ಲ. ಇಂತಹ ಪರಿಸ್ಥಿತಿಗಳಿಗೆ ನಾವು ಸಾಕ್ಷಿಯಾಗ್ತಾ ಇರುವಂತಹದ್ದು, ಇಂತಹ ಪ್ರತಿಭಟನೆಗಳಲ್ಲಿ ನಾವು ಭಾಗಿಯಾಗ್ತಾ ಇರುವಂತಹದ್ದು ಇದು ಮೊದಲನೇ ಪ್ರಕರಣ ಅಲ್ಲ. ಒಂದು ಹೆಣ್ಣು ಮಗುವಿಗೆ ಅತ್ಯಾಚಾರ ಆದಾಗ ಆ ಹೆಣ್ಣು ಅತ್ಯಾಚಾರಕ್ಕೆ ಒಳಪಟ್ಟ ಹೆಣ್ಣು ಮತ್ತು ಅತ್ಯಾಚಾರ ಮಾಡಿದಂತಹ ಆರೋಪಿಯ ವರ್ಗವನ್ನ ಮತ್ತು ಧರ್ಮವನ್ನ ನೋಡಲಾಗ್ತಾ ಇದೆ. ಅದು ಬಿಜಾಪುರದ ದಾನಮ್ಮ ಕೇಸ್ ಆಗಿರ್ಬೋದು, ಹತ್ರಾಸ್ ಘಟನೆ ಆಗಿರ್ಬೋದು, ಅಥವಾ ಇಲ್ಲಿ ಭಾರತದಲ್ಲಿ ಇಲ್ಲಿಯವರೆಗೂ ನಡೆದಂತಹ ಅತಿ ಕ್ರೂರವಾದ ಅತ್ಯಾಚಾರ ಪ್ರಕರಣಗಳಾಗಿರ್ಬೋದು. ಅತ್ಯಾಚಾರ ಎಸಗಿದವನು ಮೇಲ್ವರ್ಗದವನಾಗಿದ್ರೆ ಅಥವಾ ಅತ್ಯಾಚಾರ ಎಸಗಿದವನು ಯಾವುದೋ ಒಂದು ಬಿಜೆಪಿಯ ಮುಖಂಡನ ಮಗನಾಗಿದ್ರೆ, ಒಬ್ಬ ರಾಜಕೀಯ ಪ್ರಭಾವಿಯ ಮಗನಾಗಿದ್ರೆ, ಅಥವಾ ಆ ಊರಿನ ಪ್ರಭಾವಿ ವ್ಯಕ್ತಿಯ ಮಕ್ಕಳಾಗಿದ್ರೆ ಅಲ್ಲಿ ಸಂತ್ರಸ್ತೆಯನ್ನ ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸುವಂತಹ ಪ್ರಯತ್ನಗಳು ನಡೆಯುತ್ತಾ ಇರುವಂತಹದ್ದು. ಅದೇ ಇವತ್ತಿನ ಈ ಒಂದು ಘಟನೆಯನ್ನ, ಪುತ್ತೂರಿನ ಘಟನೆಯನ್ನ ನಾವು ತೆಗೆದುಕೊಂಡ್ರೆ, ಒಂದು ವೇಳೆ ಈ ಒಂದು ಅತ್ಯಾಚಾರಿಯ ಜಾಗದಲ್ಲಿ ಯಾವುದೋ ಒಬ್ಬ ಅಬ್ದುಲ್ಲನ, ಯಾವುದೋ ಒಬ್ಬ ಜೋಸೆಫನ ಇದ್ದಿದ್ರೆ ಸದಾ ವ್ಯಾನಿಟಿ ಬ್ಯಾಗ್ ಅಲ್ಲಿ ಬೆಂಕಿ ಪಟ್ಟಣವನ್ನ ಹಾಕಿಕೊಂಡು ತಿರುಗ್ತಾ ಇದ್ದಂತಹ ನಮ್ಮ ಶೋಭಕ್ಕ ಇವತ್ತು ಪುತ್ತೂರಿಗೆ ಬೆಂಕಿ ಹಚ್ತಾ ಇದೆ. ಅಂದ್ರೆ ಯಾವಾಗ್ಲೂ ಎಲ್ಲಿ ಹೋದ್ರೂ ಅವರ ಬೆಂಕಿ ವ್ಯಾನಿಟಿ ಬ್ಯಾಗ್ ಅಲ್ಲಿ ಏನಿರ್ತದೆ, ಒಂದು ಬೆಂಕಿ ಪಟ್ಟಣ ಇರ್ತದೆ. ಎಲ್ಲಿ ಮುಸ್ಲಿಮರ ಹೆಸರು ಕೇಳ್ತದೆ, ಎಲ್ಲಿ ಒಬ್ಬ ಆ, ಅಲ್ಪಸಂಖ್ಯಾತ ಸಮುದಾಯದ ಒಬ್ಬನ ಹೆಸರು ಕೇಳ್ತದೆ, ಅಲ್ಲಿ ಅವರು ರೆಡಿಯಾಗಿರ್ತಾರೆ ಬೆಂಕಿ ಪಟ್ಟಣ ಹಚ್ಚಲಿಕ್ಕೆ. ಆದ್ರೆ ಇವತ್ತು ಬಹುಶಃ ಮಳೆಗಾಲ ಅಲ್ವಾ, ಅದು ಚಂಡಿ ಆಗಿರ್ಬೇಕು, ಒದ್ದೆ ಆಗಿರ್ಬೇಕು, ಹಾಗಾಗಿ ಅದು ಹತ್ತುತ್ತಾ ಇಲ್ಲ, ಬೆಂಕಿ ಪಟ್ಟಣ ಹತ್ತುತ್ತಾ ಇಲ್ಲ, ಅವರ ಪತ್ತೆ ಇಲ್ಲ. ಒಂದು ಹಿಂದೂ ಸಮ ಹಿಂದೂ ಸಮುದಾಯದ ರಕ್ಷಣೆ ನಮ್ಮ ಕರ್ತವ್ಯ ಅಂತ ಹೇಳಿಕೊಂಡು, ಹಿಂದೂ ಸಮಾದ ಸಮುದಾಯದ ರಕ್ಷಕರು ಅಂತ ಹೇಳಿಕೊಂಡು ಏನು ಒಂದು ಪಟ್ಟಿಯನ್ನ, ಹಣೆ ಪಟ್ಟಿಯನ್ನ ಕಟ್ಟಿಕೊಂಡು ನಾವು ಹಿಂದೂ ಧರ್ಮದ ರಕ್ಷಕರು ಅಂತ ಹೇಳಿ ಭಾಷಣ ಬಿಗುವಂತಹ ಯಾವೊಬ್ಬ ಹಿಂದೂ ಕಾರ್ಯಕರ್ತನು ಕೂಡ ಇವತ್ತು ಒಬ್ಬ ಹಿಂದೂ ಮಗುವಿಗೆ, ಒಂದು ಒಂದು ಹೆಣ್ಣು ಮಗುವಿಗೆ ಅನ್ಯಾಯ ಆಗಿದೆ, ಆದ್ರೆ ಒಬ್ರು ಕೂಡ ಕಾಣ್ತಾ ಇಲ್ಲ. ಯಾಕಂತ ಹೇಳಿದ್ರೆ ಇವತ್ತು ಆ ಅತ್ಯಾಚಾರದ ಆರೋಪಿ ಸ್ಥಾನದಲ್ಲಿ ನಿಂತಿರುವಂತಹದ್ದು ಒಬ್ಬ bjp ಮುಖಂಡನ ಮಗ, ಒಬ್ಬ ನಗರಸಭಾ ಜವಾಬ್ದಾರಿಯುತವಾದಂತಹ ಗೌರವಯುತವಾದಂತಹ ಸ್ಥಾನದಲ್ಲಿರುವಂತಹ ಆ ಒಂದು ಅವರ ಆಡಳಿತ ವ್ಯಾಪ್ತಿಗೆ ಒಳಪಟ್ಟ ಒಂದು ಇರುವೆಗೂ ನೋವಾದ್ರೂ ಕೂಡ ಅದರ ಏನು ಆ ಜವಾಬ್ದಾರಿಯನ್ನ ವಹಿಸಿಕೊಳ್ಬೇಕಾದಂತಹ ಒಬ್ಬ ನಗರಸಭೆಯ ಸದಸ್ಯನ ಮಗನಾಗಿರುವುದರಿಂದ ಇಲ್ಲಿರುವಂತಹ ಪ್ರತಿಯೊಬ್ರು ಕೂಡ ಏನಾಗಿದ್ದಾರೆ, ಇಲ್ಲಿ ಕಾಣೆಯಾಗಿದ್ದಾರೆ. ಯಾಕಾಗಿ ಈ ಒಂದು ನಿಲುವುಗಳು ನಿಮ್ಮ ಸಮಾಜದಲ್ಲಿ ನಮ್ಮ ಮಧ್ಯೆ ಇದೆ? ಯಾಕಂತ ಹೇಳಿದ್ರೆ ಇವರ ಧೋರಣೆ, ಇವರ ಉದ್ದೇಶ ರಕ್ಷಣೆ ಅಲ್ಲ, ಹಿಂದೂ ಧರ್ಮದ ರಕ್ಷಣೆ ಕೂಡ ಅಲ್ಲ, ಯಾವ ಒಂದು ವರ್ಗದ ರಕ್ಷಣೆ ಕೂಡ ಅಲ್ಲ, ಅವರ ಸಮುದಾಯದ ರಕ್ಷಣೆ ಕೂಡ ಅಲ್ಲ. ಅವರ ಆ ಧೋರಣೆ ಏನಿದೆಯೋ ಇಲ್ಲಿರುವಂತಹ ಸಮಾಜದಲ್ಲಿ ಒಗ್ಗಟ್ಟಾಗಿ ಬದುಕ್ತಾ ಇರುವಂತಹ ಹಿಂದೂ ಮುಸ್ಲಿಮರನ್ನ ಬೇರೆ ಮಾಡಬೇಕು, ಹಿಂದೂ ರಾಷ್ಟ್ರದ ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು. bjp ಆಡಳಿತಕ್ಕೆ ಬರುವ ಆ ದಿನದಿಂದ ಕೂಡ ಅವರ ಪ್ರಣಾಳಿಕೆಯಲ್ಲಿ ನಾವು ಕೇಳಿ ಬರ್ತಾ ಇದ್ದಂತಹ ಒಂದು ಸ್ಲೋಗನ್ ಏನು ಅಂತ ಹೇಳಿದ್ರೆ ಬೇಟಿ ಬಚಾವೋ. ಆದ್ರೆ ಯಾವಾಗಿಂದ bjp ಸರ್ಕಾರ ಆಡಳಿತಕ್ಕೆ ಬಂದಿದೆಯೋ ಅವತ್ತಿನಿಂದ ಇಂದಿನವರೆಗೂ ಕೂಡ ಆ ಬೇಟಿಗಳನ್ನ ಬಚಾವ್ ಮಾಡ್ಲಿಕ್ಕೆ ಅವರಿಂದ ಸಾಧ್ಯ ಆಗ್ಲಿಲ್ಲ. ಯಾಕಂತ ಹೇಳಿದ್ರೆ ಆ ಬೇಟಿಗಳ ಬೇಟಿಗಳು ಅನ್ಯಾಯಕ್ಕೆ ಒಳಪಡ್ತಾ ಇರುವಂತಹದ್ದು ಆ ಬಿಜೆಪಿಗರಿಂದಲೇ. ಹತ್ರಾಸ್ ಘಟನೆ ನಾವು ನೋಡಿರ್ಬಹುದು, ಉನ್ನಾವೋ ಘಟನೆ ನೋಡಿರ್ಬಹುದು. ಈ ಎಲ್ಲ ಘಟನೆಗಳು ಜೀವಂತ ಎಲ್ಲಿಯೋ ಒಂದು ಉತ್ತರ ಪ್ರದೇಶದಲ್ಲಿ, ಎಲ್ಲಿಯೋ ಒಂದು ದೆಹಲಿಯಲ್ಲಿ ನಡೀತಾ ಇದೆ ಅಂತೇಳಿ ನಾವು ಕೈ ಕಟ್ಟಿ ಕೂತ್ಕೊಳ್ತಾ ಇದ್ರೆ, ಇಡೀ ಈ ಇಂತಹ ಘಟನೆಗಳು ನಮ್ಮ ಕಾಲಬುಡದಲ್ಲೇ ಇವತ್ತು ನಡೀತಾ ಇದ್ರು ಕೂಡ ಯಾವೊಬ್ರು ಕೂಡ ಆ ಒಂದು ಹೆಣ್ಣು ಮಗುವಿನ ಪರವಾಗಿ ನ್ಯಾಯಕ್ಕೆ ನಿಲ್ಲಿಲ್ಲ ಅನ್ನುವಂತಹದ್ದು ಬಹಳ ವಿಪರ್ಯಾಸ. ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸುವಾಗ ಇಲ್ಲಿರುವಂತಹ ನಾಗರಿಕ ಬಂಧುಗಳು ಅರ್ಥ ಮಾಡಿಕೊಳ್ಬೇಕು ಅವರ ಉದ್ದೇಶ ಏನು. ಬರೀ ರಾಜಕೀಯವಾಗಿ ಇಲ್ಲಿ ಅವರು ಏನು ಧ್ರುವೀಕರಣ ಮಾಡುವಂತಹದ್ದು, ರಾಜಕೀಯವಾಗಿ ಅಸ್ತಿತ್ವ ಪಡೆಯುವಂತಹದ್ದು. ಒಂದು ಹಾಸ್ಪಿಟಲ್ ನಲ್ಲಿ ವೈದ್ಯರು ಮತ್ತು ಪೇಷಂಟ್ಗಳ ಮಧ್ಯೆ ಏನಾದ್ರೂ ಗಲಾಟೆಯಾದಾಗ ಆ ಗಲಾಟೆಯಾದ ಒಂದು ಪಾರ್ಟಿ ಮುಸ್ಲಿಮನಾಗಿದ್ರೆ ಅಲ್ಲಿಗೆ ರಾಜ್ಯದಿಂದ ಹಿಡಿದು ರಾಷ್ಟ್ರೀಯ ನಾಯಕದ ಮಟ್ಟದ ನಾಯಕರು ಕೂಡ ಆ ಸ್ಥಳಕ್ಕೆ ಬರ್ತಾರೆ. ಇನ್ನು ಇವರು ಕರೆ ಕೊಡ್ತಾರೆ ಹಿಂದೂ ಹೆಣ್ಮಕ್ಳಿಗೆ ಏನು ಅಂತೇಳಿ, ನಿಮ್ಮ ಜೇಬುಗಳಲ್ಲಿ, ನಿಮ್ಮ ಬ್ಯಾಗ್ಗಳಲ್ಲಿ ನೀವು ಅಸ್ತ್ರಗಳನ್ನ ಹಿಡ್ಕೊಂಡು ನಡಿಬೇಕು, ಮೆಣಸಿನ ಪುಡಿಯನ್ನ ಹಿಡ್ಕೊಂಡು ನಡಿಬೇಕು, ಯಾವ ಸಂದರ್ಭದಲ್ಲಿ ನಿಮ್ಮ ಮೇಲೆ ಅಟ್ಯಾಕ್ ಆಗ್ಬಹುದು, ನಿಮ್ಮ ಮೇಲೆ ಅತ್ಯಾಚಾರ ನಡಿಬಹುದು. ಹಾಗಾದ್ರೆ ಈ ಹೆಣ್ಣು ಮಗುವಿಗೆ ನಾವೇನು ಅಂತ ಕಲಿಸ್ಬೇಕು? ಆ ಅಸ್ತ್ರವನ್ನ ಯಾರ ಮೇಲೆ ಪ್ರಯೋಗಿಸ್ಲಿಕ್ಕೆ ನಾವು ಕಲಿಸ್ಬೇಕು ಇವತ್ತು?
ಖಂಡಿತವಾಗಿಯೂ ಕೂಡ ಈ ನಾಗರಿಕ ಸಮಾಜ ಇದನ್ನ ಅರ್ಥ ಮಾಡಿಕೊಳ್ಬೇಕು. ಇವರ ಉದ್ದೇಶ ಖಂಡಿತವಾಗಿಯೂ ಹಿಂದೂ ಧರ್ಮದ ರಕ್ಷಣೆ ಅಲ್ಲ, ಇಲ್ಲಿ ಇವರ ಉದ್ದೇಶ ಬೇರೆ. ಒಂದು ಬಸ್ಸಿನಲ್ಲಿ ಹಿಂದೂ ಹುಡುಗಿ ಮತ್ತು ಮುಸ್ಲಿಂ ಹುಡುಗ ಒಟ್ಟಿಗೆ ಕೂತ್ರೆ ಅದು ಅವರಿಗೆ ಏನಾಗ್ತದೆ? ಲವ್ ಜಿಹಾದ್ ಆಗ್ತದೆ. ಇತ್ತೀಚೆಗೆ ನಡೆದಂತಹ ಉಡುಪಿಯಲ್ಲಿ ಒಂದು ಪ್ರಕರಣ ನಡೆಯಿತು. ಒಂದು ಮುಸ್ಲಿಂ ಹುಡುಗಿ ಹಿಂದೂ ಹುಡುಗನನ್ನ ಮದುವೆ ಆದ್ಲು. ಅದು ಅವರಿಗೆ ಲವ್ ಜಿಹಾದ್ ಅಂತ ಅನಿಸ್ಲೇ ಇಲ್ಲ. ಅದನ್ನ ಹೇಗೆ ವೈಭವೀಕರಿಸಿದ್ರು ಅವರು? ಬಹಳ ಒಂದು ವಿಚಿತ್ರವಾದ ಏನು ಒಂದು ಸಾಮರಸ್ಯದ ಮದುವೆ ಅಂತೇಳಿ ಬಿಂಬಿಸಿದ್ರು. ಅದೇ ಒಂದು ಹಿಂದೂ ಹುಡುಗಿಯನ್ನ ಒಬ್ಬ ಮುಸ್ಲಿಂ ಹುಡುಗ ಮದುವೆ ಆದ್ರೆ ಅದು ಯಾಕೆ ಲವ್ ಜಿಹಾದ್ ಆಗ್ತದೆ? ಯಾಕೆ ಈ ದ್ವಿಮುಖ ಧೋರಣೆ ಸಮಾಜದಲ್ಲಿ ಹುಟ್ಟು ಹಾಕ್ತಾ ಇದ್ದೀರಾ? ಖಂಡಿತವಾಗಿಯೂ ಕೂಡ ನಿಮ್ಮ ಪ್ರತಿಯೊಂದು ನಡೆಗಳನ್ನ ನಾಗರಿಕ ಸಮಾಜ ಗಮನಿಸ್ತಾ ಇದೆ. ಆ ತಾಯಿ ಆ ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಖಂಡಿತ ಈ ಒಂದು ಘಟನೆಯ ಇಡೀ ಒಂದು ಚಿತ್ರಣವನ್ನ ಅವರಲ್ಲಿ ಏನ್ ಮಾಡಿದ್ರು, ಆ ಒಂದು ಪ್ರೆಸ್ ಮೀಟ್ ನಲ್ಲಿ ಬಿಚ್ಚಿಟ್ರು. ಆ ಆ ಒಂದು ಆ ವಿವರಿಸುವಂತಹ ಒಂದು ರೀತಿ, ಅದನ್ನ ಒಂದು ಒಂದು ಹೆಣ್ಣಾಗಿ ನಾವು ಒಂದು ಆಲೋಚಿಸಿದ್ರೆ, ಅದನ್ನ ಒಂದು ಮನಸ್ಸಿಗೆ ತೆಗೆದುಕೊಂಡ್ರೆ ಖಂಡಿತ ಮೈಯೆಲ್ಲ ನಡುಗ್ತದೆ. ಇಂತಹ ಒಂದು ಕ್ರೂರ ಸಮಾಜದ ಮಧ್ಯೆ ನಾವು ಬದುಕ್ತಾ ಇದ್ದೇವೆ ಅಂತ ಹೇಳಿ. ಏನು ಅಂತ ಹೇಳಿದ್ರೆ, ಅಬಾರ್ಷನ್ ಮಾಡ್ಲಿಕ್ಕೆ ಹೇಳಿದ್ರು. ಏನು ಆರು ತಿಂಗಳು ಏಳುವರೆ ತಿಂಗಳು ಆದ ನಂತರ ಅವರ ಅಬಾರ್ಷನ್ ಮಾಡ್ಲಿಕ್ಕೆ ಹೇಳಿದ್ರು. ಯಾವ ರೀತಿ ಅಬಾರ್ಷನ್ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, ಅಬಾರ್ಷನ್ ಮಾಡ್ಲಿಕ್ಕೆ ಸಾಧ್ಯತೆ ಇದೆ, ಆ ಮಗುವನ್ನ ತುಂಡರಿಸಿಕೊಂಡು ಏನ್ ಮಾಡ್ಬಹುದು, ಅಬಾರ್ಷನ್ ಮಾಡ್ಬಹುದು ಅಂತೇಳಿ. ಅದಕ್ಕೆ ನಮ್ಮಲ್ಲಿ ಬೇಕಾದ ವ್ಯವಸ್ಥೆ ಇದೆ, ಅದಕ್ಕೆ ಬೇಕಾದ ಡಾಕ್ಟರ್ಗಳು ಕೂಡ ನಮ್ಮಲ್ಲಿ ಇದ್ದಾರೆ ಅಂತೇಳಿ. ಇಲ್ಲಿ ಎಲ್ರು ಇದರಲ್ಲಿ ಭಾಗಿಯಾದಂತ ಪ್ರತಿಯೊಬ್ಬರ ಬಗ್ಗೆ ಕೂಡ ನಾವು ಇಲ್ಲಿ ಆಲೋಚನೆ ಮಾಡ್ಬೇಕು, ನಾವು ಚರ್ಚೆ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಇದು ಬರೀ ಒಬ್ಬ ಅತ್ಯಾಚಾರ ಮಾಡಿದ ಆರೋಪಿಯ ತಪ್ಪು ಮಾತ್ರ ಅಲ್ಲ, ಅವರ ತಪ್ಪನ್ನ ಮುಚ್ಚಿಡ್ಲಿಕ್ಕೆ ನೋಡಿದಂತಹ ಆ ಆ ಭರವಸೆಯನ್ನ ನೀಡಿಕೊಂಡು ಹಿಂದೆ ಹಿಂದೇಟು ಹಾಕಿದಂತಹ ಆ ಹುಡುಗನ ತಂದೆ ಆಗಿರ್ಬಹುದು, ಅವರು ಸಂಪ ಆ ಹುಡುಗಿಯ ತಾಯಿ ಸಂಪರ್ಕಿಸಿದಂತಹ ಹಿಂದೂ ಮುಖಂಡರುಗಳಾಗಿರ್ಬಹುದು, ಆ ಆ ಇಲ್ಲಿಯ ಶಾಸಕರಾಗಿರ್ಬಹುದು, ಅಥವಾ ಅದಕ್ಕೆ ಪೂರಕವಾದಂತಹ ಯಾವುದೇ ಕ್ರಮವನ್ನು ಕೈಗೊಳ್ಳದೆ ಇರುವಂತಹ ಪೊಲೀಸ್ ಇಲಾಖೆ ಆಗಿರ್ಬಹುದು, ಅಥವಾ ಅದಕ್ಕೆ ನಾನು ರೆಡಿ ಇದ್ದೇನೆ ಅಂತ ಹೇಳಿದಂತಹ ಡಾಕ್ಟರ್ಗಳಾಗಿರ್ಬಹುದು. ಇವರದೇ ಇವರದೇ ಸರ್ಕಾರದ ಆಡಳಿತ ಇರುವಂತಹ ಆ ಏನು ಕಾನೂನುಗಳಲ್ಲಿ ಅಲ್ವಾ ಹೇಳಿರುವಂತಹದ್ದು, ಬರೆದಿರುವಂತಹದ್ದು, ಪ್ರತಿಯೊಂದು ಹಾಸ್ಪಿಟಲ್ಗಳಲ್ಲಿ ಭ್ರೂಣ ಹತ್ಯೆ ಅಪರಾಧ ಅಂತೇಳಿ, ಎಲ್ಲಿಯವರೆಗೆ ಗಂಡು ಹೆಣ್ಣು ಪತ್ತೆ ಮಾಡುವುದು ಕೂಡ ಅಪರಾಧ ಅಂತ ಹೇಳುವಂತಹ ಇವರದೇ ಆಡಳಿತ ಇರುವಂತಹ ಸರ್ಕಾರಗಳಲ್ಲಿ ಒಂದು ಮಗುವನ್ನ ಪೀಸ್ ಪೀಸ್ ಮಾಡಿ ತೆಗೆಸುವಂತಹ ಅವಕಾಶ ಇದೆ, ಡಾಕ್ಟರ್ಗಳು ನಮ್ಮ ಹತ್ರ ಇದ್ದಾರೆ ಅಂತ ಹೇಳಿದ್ರೆ ಪ್ರತಿಯೊಬ್ಬರನ್ನ ಕೂಡ ನಾವಿಲ್ಲಿ ಏನ್ ಮಾಡ್ಬೇಕಾಗ್ತದೆ, ಅವರ ಬಗ್ಗೆ ನಾವು ಚರ್ಚೆ ಮಾಡ್ಬೇಕಾಗ್ತದೆ. ಈ ಇದರಲ್ಲಿ ಭಾಗಿಯಾಗಿರುವಂತಹ ಪ್ರತಿಯೊಬ್ಬರನ್ನ ಕೂಡ ನಾವೇನ್ ಮಾಡ್ಬೇಕಾಗ್ತದೆ, ವಿಚಾರಣೆ ಮಾಡ್ಬೇಕಾಗ್ತದೆ. ಇದು ನಾವು ಎಲ್ಲಿಯೋ ದೂರದಲ್ಲಿ ನಡೀತಾ ಇರುವಂತಹ ಸಂದರ್ಭದಲ್ಲಿ ನಾವು ಕೈಕಟ್ಟಿ ಕೂತು ಇವತ್ತು ನಮ್ಮ ಮನೆ ಬಾಗಿಲಿಗೆ ಬಂದಾಗ ನಮ್ಮ ಪಕ್ಕದ ಮನೆಗೆ ಬಂದಿದೆ ಇದು, ಇನ್ನು ನಮ್ಮ ಮನೆಯ ಬಾಗಿಲು ಕೂಡ ಇದು ಬರ್ಲಿಕ್ಕೆ ತುಂಬಾ ಹೊತ್ತಿಲ್ಲ. ಆ ಸಂದರ್ಭ ಅಂತಹ ಪರಿಸ್ಥಿತಿಗಳು ನಿರ್ಮಾಣ ಆಗ್ಬಾರ್ದು ಅಂತ ಹೇಳಿ ಆದ್ರೆ ಇವತ್ತೇ ಎಚ್ಚ ಎಚ್ಚೆತ್ತುಕೊಳ್ಬೇಕು. ಪ್ರತಿಯೊಬ್ಬ ತಂದೆಯು ಎಚ್ಚೆತ್ತುಕೊಳ್ಬೇಕು, ಪ್ರತಿಯೊಬ್ಬ ತಾಯಿಯು ಎಚ್ಚೆತ್ತುಕೊಳ್ಬೇಕು. ಇಂತಹ ಕ್ರೂರ ಕ್ರಿಮಿಗಳೇನಿದೆ ನಮ್ಮ ಸಮಾಜದಲ್ಲಿ, ಆ ಕ್ರಿಮಿಗಳನ್ನ ಬುಡ ಸಮೇತ ಕಿತ್ತೊಗೆಯುವಂತಹ ವ್ಯವಸ್ಥೆ ಇಲ್ಲಿ ಉಂಟಾಗ್ಬೇಕು. ಇವರದೇ ಇವರದೇ ಏನು ಪ್ರಯೋಗಗಳಿದೆಯೋ ಆ ಪ್ರಯೋಗಗಳನ್ನ ಇವರ ಮೇಲೆ ನಾವು ತಿರುಗಿಸಿ ಬಿಡುವಂತಹ ವ್ಯವಸ್ಥೆಯೊಂದಿಗೆ ನಮ್ಮ ಹೆಣ್ಣು ಮಕ್ಕಳನ್ನ ಕಳಿಸ್ಬೇಕು ಸ್ಕೂಲ್ಗಳಿಗೆ, ಕಾಲೇಜುಗಳಿಗೆ. ಅಂತಹ ವ್ಯವಸ್ಥೆ ಉಂಟಾದಾಗ ಮಾತ್ರ ಇಲ್ಲಿ ನಮ್ಗೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ, ಇಂತಹ ಕೃತ್ಯಗಳನ್ನ ತಡಿಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕೂಡ ಇಲ್ಲಿಯ ನ್ಯಾಯ ವ್ಯವಸ್ಥೆ ಆಗಿರ್ಬಹುದು, ಇಲ್ಲಿಯ ಪೊಲೀಸ್ ಇಲಾಖೆಗಳಾಗಿರ್ಬಹುದು, ಇಲ್ಲಿಯ ರಾಜಕೀಯ ವ್ಯವಸ್ಥೆಗಳಾಗಿರ್ಬಹುದು, ಸರ್ಕಾರಗಳಾಗಿರ್ಬಹುದು, ಯಾರು ಕೂಡ ನಮ್ಗೆ ನ್ಯಾಯ ದೊರಕಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅವರು ನ್ಯಾಯ ದೊರಕಿಸ್ಲಿಕ್ಕೆ ಅಥವಾ ಬೀದಿಗಳಿಗೆ ಇಳಿಲಿಕ್ಕೆ ಬರ್ತಾರೆ ಯಾವಾಗ ಅಂತ ಹೇಳಿದ್ರೆ, ಆ ಆರೋಪಿಯ ಹೆಸರು ಯಾವ್ದಾದ್ರು ಅನ್ಯ ಧರ್ಮದವನಾಗಿದ್ರೆ ಖಂಡಿತವಾಗಿ ಕೂಡ ಅವರು ಬರ್ತಾರೆ, ಇಲ್ಲದಿದ್ರೆ ಅವರು ಬರುವುದಿಲ್ಲ ಅನ್ನುವುದಕ್ಕೆ ಪ್ರತ್ಯಕ್ಷವಾದಂತಹ ಸಾಕ್ಷಿ ನಮ್ಮ ಮುಂದೆ ಇದೆ. ಇನ್ನಾದ್ರೂ ಕೂಡ ನಾವು ಎಚ್ಚೆತ್ತುಕೊಳ್ಬೇಕು. ಇಲ್ಲಿ ಇರುವಂತಹ ಅಸ್ತಿತ್ವದಲ್ಲಿರುವಂತಹ ಮಹಿಳಾ ಆಯೋಗಗಳು ಏನಿದೆವೋ ಅವರು ಕೆಲವೊಂದು ಸಂದರ್ಭದಲ್ಲಿ ಸ್ವಯಂ ಪ್ರೇರಿತವಾಗಿ ಪೊಲೀಸ್ ಇಲಾಖೆ ಆಗಿರ್ಬಹುದು, ಆ ಮಹಿಳಾ ಆಯೋಗಗಳಾಗಿರ್ಬಹುದು, ಸ್ವಯಂ ಪ್ರೇರಿತವಾಗಿ ಏನ್ ಮಾಡ್ತಾರೆ, ಕೇಸುಗಳನ್ನ ದಾಖಲಿಸಿಕೊಳ್ತಾರೆ. ಯಾರು ಹೋಗಿ ಎಫ್ I R ಕೊಡ್ಬೇಕು ಅಂತಿಲ್ಲ, ಅಥವಾ ಕೇಸ್ ಕೊಡ್ಬೇಕು ದಾಖಲಿಸಿ ಅಂತ ಅಂಗಲಾಚಬೇಕು ಅಂತಿಲ್ಲ, ಸ್ವಯಂ ಪ್ರೇರಿತವಾಗಿ ಕೇಸ್ಗಳನ್ನ ದಾಖಲಿಸ್ತಾರೆ. ಯಾಕೆ ಇಂತಹ ಪ್ರಕರಣಗಳಲ್ಲಿ ನೀವು ಕಣ್ಣಿದ್ದು ಕೂಡ ಕುರುಡರಾಗಿ ವರ್ತಿಸ್ತಾ ಇದ್ದೀರಾ? ಯಾಕೆ ಆ ಹೆಣ್ಣು ಮಗು ಹೆಣ್ಣು ಮಗು ಅಲ್ವಾ? ಆ ಹೆಣ್ಣು ಮಗುವಿನ ನೋವು ನೋವಲ್ವಾ? ಒಂದು ಮುಸ್ಲಿಮನಿಂದ ಹಿಂದೂ ಹೆಣ್ಣು ಮಗುವಿಗೆ ಅತ್ಯಾಚಾರ ಆದಾಗ ಮಾತ್ರ ಅದು ನೋವ? ಒಬ್ಬ ಹಿಂದುವಿನಿಂದ ಹಿಂದುವಿಗೆ ಅತ್ಯಾಚಾರ ಆದಾಗ ಅದು ನೋವಲ್ವಾ? ಆ ತಾಯಿ ಎಲ್ಲರ ಬಾಗಿಲಿಗೂ ಕೂಡ ಬಡ್ದಾಗ ಯಾಕೆ ನಿಮ್ಗೆ ಆ ಒಂದು ಆ ತಾಯಿಗೆ ಅಥವಾ ಆ ಮಗುವಿಗೆ ಒಂದು ನ್ಯಾಯ ಕೊಡಿಸುವಂತಹ ವ್ಯವಸ್ಥೆಗೆ ನೀವು ಮುಂದಾಗ್ಲಿಲ್ಲ? ನೀವು ಹೇಳ್ತೀರಿ ಅವನ ಭವಿಷ್ಯದ ಪ್ರಶ್ನೆ ಅಂತೇಳಿ. ಎಫ್ I R ಅನ್ನ ಹರಿದಾಕಿ ಅವನ ಭವಿಷ್ಯದ ಪ್ರಶ್ನೆ. ಭವಿಷ್ಯ ಅವನಿಗೆ ಮಾತ್ರ ಇರುವಂತಹದ್ದ? ಆ ಹೆಣ್ಣು ಮಗುವಿಗೆ ಭವಿಷ್ಯ ಇಲ್ವಾ? ಆ ಹೆಣ್ಣು ಮಗು ಸಮಾಜದಲ್ಲಿ ತಲೆ ಎತ್ತಿಕೊಂಡು ತಿರುಗಾಡ್ಬೇಕಾದಂತಹ ಏನು ಅನಿವಾರ್ಯತೆ ಇಲ್ವಾ? ಆ ಹುಟ್ಟಿದಂತಹ ಮಗು ನಾಳೆ ಸಮಾಜದಲ್ಲಿ ನಿನ್ನ ತಂದೆ ಯಾರು ಅಂತ ಕೇಳಿದಾಗ ಯಾರು ಅಂತ ಹೇಳಿ ಆ ತಂದೆಯನ್ನ ತೋರಿಸ್ಬೇಕು.
ಇಂತಹ ಪರಿಸ್ಥಿತಿ ನಿಮ್ಮ ಮನೆ ಬಾಗಿಲಿಗೂ ಕೂಡ ಬರ್ಬಹುದು ಬಂಧುಗಳೇ. ಅದಕ್ಕೂ ಮುಂಚೆ ನೀವು ಎಲ್ರು ಒಗ್ಗಟ್ಟಾಗಿ ಒಂದಾಗಿ ಆ ಒಂದು ಹೆಣ್ಣು ಮಗುವಿಗೆ ನ್ಯಾಯ ದೊರಕಿಸ್ಲಿಕ್ಕೆ ಎಲ್ರು ಕೂಡ ಪ್ರಯತ್ನ ಪಡಬೇಕು. ನಾವು ಖಂಡಿತವಾಗಿಯೂ ಕೂಡ ಆ ತಾಯಿಯ ಜೊತೆಗಿದ್ದೇವೆ. ಎಂತಹ ಸಂದರ್ಭಗಳಲ್ಲಿಯೂ ಕೂಡ, ಎಂತಹ ಅನಿವಾರ್ಯ ಪರಿಸ್ಥಿತಿಯಲ್ಲಿಯೂ ಕೂಡ ನಾವು ಅವರ ಬೆನ್ನೆಲುಬಾಗಿ ನಿಲ್ತೇವೆ ಅನ್ನುವಂತಹ ಭರವಸೆಯೊಂದಿಗೆ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.